Hello guys, WPL season 2ನ ನಿನ್ನೆಯ ಪ್ರಮುಖ ಪಂದ್ಯ RCB versus UP warriors ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯವನ್ನು ನಮ್ಮ ಆರ್ಸಿಬಿ ತಂಡ 2 ರನ್ಗಳ ಅಂತರದಲ್ಲಿ ಗೆದ್ದು ಈ ಬಾರಿಯ ಸೀಸನ್ನಲ್ಲಿ ಶುಭಾರಂಭ ಮಾಡಿದೆ. ಇನ್ನು ಮ್ಯಾಚ್ ಸಮರಿ ನೋಡೋದಾದರೆ, ನಮ್ಮ ಟೀಮ್ ಏನಪ್ಪ ಅಂದರೆ ಟಾಸ್ ಸೋತು ಈಗ ಬ್ಯಾಟಿಂಗ್ ಮಾಡಿತ್ತು. ನಿಗದಿತ 20 ಓವರ್ಗೆ 6 ವಿಕೆಟ್ ಕಳೆದುಕೊಂಡು 150 ರನ್ ಹೊಡೆದಿತ್ತು. ಇನ್ನು ಆರ್ಸಿಬಿ ತಂಡದ ಪರ Richa ghosh 37 ಬಾಲ್ಗೆ 62 ರನ್ ಹೊಡೆದರೆ, ಎಸ್ ಮೇಘನಾ 44 ಬಾಲ್ಗೆ 53 ರನ್ ಹೊಡೆದರು. Smruthi mandana 11 ಬಾಲ್ಗೆ 13 ರನ್ ಹೊಡೆದು ಮಿಂಚಿದರು. ಇನ್ನು ಅದೇ ರೀತಿಯಾಗಿ ಯುಪಿ ವಾರಿಯರ್ಸ್ ತಂಡದ ಪರ ರಾಜೇಶ್ವರಿ ಗಾಯಕ್ವಾಡ್ 24 ರನ್ಗೆ 2 ವಿಕೆಟ್ ಪಡೆದರೆ, ಜಿ ಹ್ಯಾರಿಸ್ ಅವರು 22 ರನ್ಗೆ 1 ವಿಕೆಟ್ ಪಡೆದರು. ಕೊನೆಯದಾಗಿ ದೀಪ್ತಿ ಶರ್ಮಾ ಕೂಡ 23 ರನ್ ನೀಡಿ 1 ವಿಕೆಟ್ ಪಡೆದರು. 158 ರನ್ಗಳ ಗುರಿ ಬೆನ್ನತ್ತಿದಂತಹ ಯುಪಿ ವಾರಿಯರ್ಸ್ ತಂಡ ಏನಪ್ಪ ಅಂದರೆ ಕೇವಲ ಅಂದರೆ 20 ಓವರ್ಗೆ 155ಕ್ಕೆ 7 ವಿಕೆಟ್ ಕಳೆದುಕೊಂಡು 2 ರನ್ಗಳಿಂದ ಸೋಲನುಭವಿಸಿತು. ಯುಪಿ ವಾರಿಯರ್ಸ್ ತಂಡದ ಪರ ಗ್ರೇಸ್ ಹ್ಯಾರಿಸ್ ಅವರು 23 ಬಾಲ್ಗೆ 38 ರನ್ ಹೊಡೆದರೆ, ಶ್ವೇತಾ ಶೆರಾವತ್ ಅವರು 25 ಬಾಲಿಗೆ 31 ರನ್ ಹೊಡೆದರು. ಟಿ ಮ್ಯಾಕ್ಗ್ರಾತ್ ಅವರು 18 ಬಾಲಿಗೆ 22 ರನ್ ಹೊಡೆದು ಮಿಂಚಿದರೆ, ನಮ್ಮ ಆರ್ಸಿಬಿ ತಂಡದ ಪರ Shobana asha ಅವರು 4 ಓವರ್ ಬಾಲ್ ಮಾಡಿ 22 ರನ್ ನೀಡಿ 5 ವಿಕೆಟ್ ಪಡೆದರು. ಹೀಗಾಗಿ ಜಿ ವಾರೆಹಮ್ ಕೂಡ ಇಲ್ಲಿ 1 ವಿಕೆಟ್ ಪಡೆದರೆ, ಸೋಫಿಯಾ ಮೊಲಿನಕ್ಸ್ ಕೂಡ 1 ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ ನಮ್ಮ ಆರ್ಸಿಬಿ ತಂಡ ಏನಪ್ಪ ಅಂದರೆ ನಿನ್ನೆ ಒಂದು ಅದ್ಭುತ ಪ್ರದರ್ಶನ ಕೊಟ್ಟಿತ್ತು. ಅಂದರೆ Richa ghosh ಆಗಲಿ, ಶೋಭನಾ ಮೇಘನಾ ಮತ್ತು ಆಶಾ ಅವರು ಕೂಡ ಇಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ಆರ್ಸಿಬಿ ತಂಡವನ್ನು ಗೆಲ್ಲಿಸಿರು ಅಂತಲೇ ಹೇಳ್ಬೋದು. ಕಳೆದ ಬಾರಿ ಸೀಸನ್ನಲ್ಲಿ ಆರ್ಸಿಬಿ ತಂಡ ವರ್ಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು. ಬಟ್ ಈ ಬಾರಿ ಗೆಲುವಿನ ಮೂಲಕ ಶುಭಾರಂಭ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.